ಬೆಳಗಾವಿಯಲ್ಲಿ ವಿದ್ಯಾರ್ಥಿಗಳ ಸಂಘಟನೆಯಿಂದ ಕರ್ನಾಟಕ ಲೋಕಸೇವಾ ಆಯೋಗವು ನಡೆಸಿದ ಗೆಜೆಟೆಡ್ ಪ್ರೊಬೇಷನರಿ ಪರೀಕ್ಷೆಯಲ್ಲಿ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ತೀವ್ರ ಅನ್ಯಾಯವಾಗಿದ್ದು, ಪರೀಕ್ಷೆಗಳನ್ನು ರದ್ದುಪಡಿಸಿ ಹೊಸದಾಗಿ ಮರುಪರೀಕ್ಷೆ ನಡೆಸಬೇಕು ಎಂದು ಬೆಳಗಾವಿಯಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ನಡೆಸಿದ್ರು. ಬೆಳಗಾವಿ ಬದಲಾಗಿ ಬೆಳಗಾವಿ ಎಂದು ಮುದ್ರಿಸಲಾಗಿತ್ತು ಎಂದು ವಿದ್ಯಾರ್ಥಿ ಗರಂ ಆದ್ರು. ಕರ್ನಾಟಕ ಲೋಕಸೇವಾ ಆಯೋಗದ ಅಧ್ಯಕ್ಷರು ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ವಿದ್ಯಾರ್ಥಿಗಳು ಧಿಕ್ಕಾರ ಕೂಗಿದ್ರು. ಚೆನ್ನಮ್ಮನ ವೃತ್ತದಲ್ಲಿ ಕೆಪಿಎಸ್ಸಿ ಅಧಿಕಾರಿಯ ಪ್ರತಿಕೃತಿ ದಹನ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ವಿದ್ಯಾರ್ಥಿಗಳ ಸಂಘಟನೆಯ ಲಕ್ಷ್ಮಣ್ ಅಷ್ಟಗಿ ಮಾತನಾಡಿ, ಆಗಸ್ಟ್ ಇಪ್ಪತ್ತೇಳರಂದು ನಡೆದ ಕೆಎಎಸ್ ಪರೀಕ್ಷೆಯಲ್ಲಿ ಕನ್ನಡ ಪರೀಕ್ಷೆಯಲ್ಲಿ ಹಲವಾರು ದೋಷಗಳು ಕಂಡುಬಂದಿವೆ. ಸುಮಾರು ಒಂದು ಲಕ್ಷದ ಮೂವತ್ತಾರು ಸಾವಿರ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ರೆ, ಇವರಲ್ಲಿ ಸುಮಾರು ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಮಂದಿ ಗ್ರಾಮೀಣ ಹಿನ್ನೆಲೆಯ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು. ಹಲವಾರು ವರ್ಷಗಳಿಂದಲೂ ಇವರು ಕನ್ನಡ ಮಾಧ್ಯಮದ ಮೂಲಕವೇ ಕೆಎಎಸ್ ಪರೀಕ್ಷೆಗಾಗಿ ಅಧ್ಯಯನ ಮಾಡುತ್ತಿದ್ದವರು. ಇಂಥವರಿಗೆ ಸರಿಯಾದ ಅರ್ಥ ಆಗದ ರೀತಿಯಲ್ಲಿ ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಪತ್ರಿಕೆಯಲ್ಲಿ ಐವತ್ತೆಂಟು ಪ್ರಶ್ನೆಗಳನ್ನ ತಪ್ಪಾಗಿ ಮುದ್ರಿಸಲಾಗಿದೆ. ಸಿಎಂ ಸಿದ್ದರಾಮಯ್ಯ ಕನ್ನಡಾಭಿಮಾನ ತೋರ್ತಾರೆ. ಕೆಪಿಎಸ್ಸಿ ನಿಯಮದಲ್ಲಿ ಹತ್ತಕ್ಕಿಂತ ಹೆಚ್ಚು ಗ್ರೇಸ್ ಮಾರ್ಕ್ ಕೊಡಲು ಬರೋದಿಲ್ಲ. ಹಾಗಾಗಿ ಕೆಪಿಎಸ್ಸಿ ಮರುಪರೀಕ್ಷೆ ನಡೆಸಬೇಕು ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಮೊನ್ನೆ ಆಗಸ್ಟ್ ಇಪ್ಪತ್ತೇಳರಂದು ಏನ್ ಕರ್ನಾಟಕ ಲೋಕಸೇವಾ ಆಯೋಗವು ನಡೆಸಿದಂತ ಕೆ ಎ ಎಸ್ ಪರೀಕ್ಷೆಯಲ್ಲಿ ಕನ್ನಡಿಗರಿಗೆ ಆದಂತ ಅನ್ಯಾಯದ ವಿರುದ್ಧ ನಾವಿಂದು ಹೋರಾಟ ಮಾಡ್ತಾ ಇದ್ದೀವಿ. ಕನ್ನಡ ನಾಡಿನಲ್ಲಿ ಹುಟ್ಟಿ ಬೆಳೆದು ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು, ಗ್ರಾಮೀಣ ಭಾಗದಿಂದ ಬಂದಂತ ಎಂಬತ್ತು ಪ್ರತಿಶತಕ್ಕಿಂತ ಅತ್ಯಂತ ಹೆಚ್ಚು ವಿದ್ಯಾರ್ಥಿಗಳು ಕೆ ಎ ಎಸ್ ಪರೀಕ್ಷೆಯನ್ನು ತೆಗೆದುಕೊಂಡಿದ್ರು. ಅದರಲ್ಲಿ ಕರ್ನಾಟಕದಲ್ಲಿ ಇದ್ದಂತ ಕರ್ನಾಟಕ ಲೋಕಸೇವಾ ಆಯೋಗ ಸಂವಿಧಾನಾತ್ಮಕ ಸಂಸ್ಥೆ ಇದು ಮೊದಲು ಕನ್ನಡದಲ್ಲಿ ಪರೀಕ್ಷೆಯನ್ನ ತಯಾರು ಮಾಡಿ ಆಮೇಲೆ ಇಂಗ್ಲಿಷ್ಗೆ ಭಾಷಾಂತರ ಮಾಡ್ಬೇಕಾಗಿತ್ತು. ಬಟ್ ಅದು ಇಂಗ್ಲಿಷ್ ನಲ್ಲಿ ಕ್ವಶನ್ ಪೇಪರ್ ಅನ್ನ ರೆಡಿ ಮಾಡಿ ಆಮೇಲೆ ಕನ್ನಡಕ್ಕೆ ಭಾಷಾಂತರ ಮಾಡಿದೆ. ಕನ್ನಡದಲ್ಲಿ ಭಾಷಾಂತರ ಮಾಡಿದೆ ಅಂದ್ರೆ ಇತ್ತೀಚೆಗೆ ಕೆ ಪಿ ಎಸ್ ಸಿ ಅವರ ಕಾರ್ಯದರ್ಶಿ ಅವರು ಅಂತ ಹೇಳಿದ ಮಾತಂದ್ರೆ, ನಾವು ಯಾವುದೇ ಗೂಗಲ್ ಟ್ರಾನ್ಸ್ಲೇಷನ್ ಮಾಡಿಲ್ಲ, ಯಾವುದೇ ಎ ಐ ಟೆಕ್ನಾಲಜಿನ ಉಪಯೋಗ ಮಾಡಿಲ್ಲ, ಅದಕ್ಕೆ ಭಾಷಾಂತರ ಸಮಿತಿ ಅಂತ ಒಂದಿದೆ, ಆ ಭಾಷಾಂತರ ಸಮಿತಿಯಿಂದ ನಾವು ಭಾಷಾಂತರ ಮಾಡಿದೀವಿ ಅಂತ ಅವ್ರು ಹೇಳಿದ್ರು. ಆ ಭಾಷಾಂತರ ಸಮಿತಿಯ ಜ್ಞಾನವನ್ನ ನಾವು ಮೆಚ್ಚಲೇಬೇಕು. ಕಾರಣ ಇಲ್ಲಿ ಸುಮಾರು ಐವತ್ತೆಂಟು ಕನ್ನಡ ಮಾಧ್ಯಮದಲ್ಲಿ ಇರುವಂತಹ ಪ್ರಶ್ನೆಗಳು ಗೊಂದಲದಿಂದ ಕೂಡಿದ್ದು, ಎಪ್ಪತ್ತೊಂದು ಪುಟದ ಪ್ರಶ್ನೆ ಪತ್ರಿಕೆಯನ್ನ ಬಿಡಿಸಲು ಸುಮಾರು ಎರಡು ಗಂಟೆಗಳ ಕಾಲ ಅದರಲ್ಲಿ ಕನ್ನಡದ ಐವತ್ತೆಂಟು ಪ್ರಶ್ನೆಗಳು ಗೊಂದಲದಿಂದ ಕೂಡಿವೆ. ಅದ್ರಾಗ ನಿಮ್ಗೆಲ್ಲರಿಗೂ ಇಲ್ಲೇ ನೋಡ್ಬೋದು, ಒಂದು ಇಲ್ಲಿ ಕೊಟ್ಟಿದ್ದವರು ಡ್ರೈನೇಜ್ ಸಿಸ್ಟಮ್ ಅಂತ, ಡ್ರೈನೇಜ್ ಪ್ಯಾಟರ್ನ್ಸ್ ಅಂತ, ಇಲ್ಲಿ ಇದ್ದಿದ್ದು ಚರಂಡಿ ವ್ಯವಸ್ಥೆ ಅಂತ. ಅಂದ್ರೆ ನದಿ ವ್ಯವಸ್ಥೆ ಅನ್ನುವ ಬದಲು ಅವರು ಚರಂಡಿ ವ್ಯವಸ್ಥೆ ಅಂದಿದ್ದಾರೆ. ಅಂದ್ರೆ ನಮ್ಮ ನದಿಗಳನ್ನ ಅವರ ಚರಂಡಿಗೆ ಹೋಲಿಸಿದ್ದಾರೆ. ಅಲ್ಲಿ ರಾಜ್ಯಸಭೆ ಅಂದಿದ್ರು, ಇಲ್ಲಿ ಲೆಜಿಸ್ಲೇಟಿವ್ ಅಸೆಂಬ್ಲಿ ಅಂದ್ದಾರೆ. ಲೆಜಿಸ್ಲೇಟಿವ್ ಅಸೆಂಬ್ಲಿ ಅಂದ್ರೆ ಅದರ ಅರ್ಥ ವಿಧಾನಸಭೆ ಆಗತ್ತೆ, ಅವರು ರಾಜ್ಯಸಭೆ ಅಂದಿದ್ದಾರೆ. ಸೊ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಕನ್ನಡ ಮಾಧ್ಯಮದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಲೋಕ ಅದಾಲತ್ ನಿಯಮ ಅಂತ ಕೊಟ್ಟು ಅಲ್ಲಿ ಇಂಗ್ಲಿಷ್ ಅಲ್ಲಿ ಎರಡ್ ಸಾವಿರದ ಎರಡು ಅಧಿನಿಯಮ ಅಂತ ಕೊಟ್ಟಿದ್ದಾರೆ. ಹೀಗೆ ಹುಡುಕೊಂತ ಹೋದ್ರೆ ನಿಮ್ಗೆ ಐವತ್ತೆಂಟಕ್ಕಿಂತ ಹೆಚ್ಚು ಪ್ರಶ್ನೆಗಳು ಗೊಂದಲದಿಂದ ಕೊಟ್ಟಿರ್ತವೆ. ನನ್ನೊಂದು ಪ್ರಶ್ನೆ ಏನಂದ್ರೆ, ನಮ್ಮ ಸನ್ಮಾನ್ಯ ಘನತೆಯುಕ್ತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಅಧಿವೇಶನದ ಸಮಯದಲ್ಲಿ ಎಲ್ಲರಿಗೆ ಕನ್ನಡದ ಪಾಠವನ್ನ ಮಾಡ್ತಾರೆ, ಕನ್ನಡದ ಸಂಧಿ ಸಮಾಸಗಳ ಜ್ಞಾನವನ್ನ ಎಲ್ಲರಿಗೂ ನೀಡ್ತಾರೆ. ಈ kpsc ಅನ್ನ ನಡೆಸುವಂತ ಅತ್ಯಂತ ಉನ್ನತ ಪರೀಕ್ಷೆ ನಡೆಸುವಂತ ಅಧಿಕಾರಿಗಳಿಗೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಷ್ಟು ಕನ್ನಡದ ಜ್ಞಾನ ಇಲ್ಲವೇನು ಎಂಬ ಸಂದೇಹ ನಮಗೆ ಮೂಡ್ತಾ ಇದೆ. ಸೊ ನಮ್ಮ ಒಂದು ಆಗ್ರಹ ಏನಂದ್ರೆ, ಪ್ರತಿ ವರ್ಷ ಯು ಪಿ ಎಸ್ ಸಿ ನಡೆಸುವಂತಹ ಮಾದರಿಯಲ್ಲಿ ಕರ್ನಾಟಕ ಲೋಕಸೇವಾ ಆಯೋಗ K A S gazetted probationary exams ಗಳನ್ನ ನಡೆಸಬೇಕು. ಇಲ್ಲಿ ಮೂರಿಂದ ನಾಲ್ಕು ವರ್ಷಗಳ ಕಾಲ ಬಡತನದಿಂದ ಬಡತನದ ಬೇಗೆಯಿಂದ ಬಂದು ಕಲಿತು ತಮ್ಮ ತಮ್ಮ ಜೀವನವನ್ನ ರೂಪಿಸಿಕೊಳ್ಳಬೇಕಂತ ಏನು ವಿದ್ಯಾರ್ಥಿಗಳು, ನಮ್ಮ ಆಗ್ರಹ ಒಂದೇ ಸರ್, ಮರು ಪರೀಕ್ಷೆ ಆಗಬೇಕು.
ಈಗ ಈಗೇನು ಆಗ್ರಹ ಮಾಡ್ತೀರಿ?
ಈ ಕೆ ಎ ಎಸ್ ಎಕ್ಸಾಮ್ ಮರು ಪರೀಕ್ಷೆ ಆಗಬೇಕು. ಆದ್ರೆ ಅವರ ಗ್ರೇಸ್ ಮಾರ್ಕ್ಸ್ ಗಳನ್ನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಗ್ರೇಸ್ ಮಾರ್ಕ್ಸ್ ಗಳನ್ನ ಕೊಟ್ರೆ ನೂರ ಹದಿನಾರು ಮಾರ್ಕ್ಸ್ ಕೊಡ್ಬೇಕಾಗತ್ತೆ. ಕಾನೂನಿನ ಪ್ರಕಾರ, ನಿಯಮದ ಪ್ರಕಾರ ಹತ್ತು ಪರ್ಸೆಂಟೇಜ್ ಮೇಲೆ ಗ್ರೇಸ್ ಮಾರ್ಕ್ಸ್ ಅನ್ನ ಕೊಡುವ ಹಾಗೆ ಇಲ್ಲ. ಇಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟೇಜ್ ಗ್ರೇಸ್ ಮಾರ್ಕ್ಸ್ ಹೋಗ್ತಾ ಇದೆ. ನೂರ ಹದಿನಾರು ಕೊಟ್ರೆ ಎಲ್ಲರಿಗೂ ಸಮಾನವಾದ ಅಂಕಗಳಲ್ಲಿ ಜಾಸ್ತಿ ಆಗತ್ತೆ. ಆ ಈ ಪರೀಕ್ಷೆಯಲ್ಲಿ ಮಾಡಿದಂತ ತಪ್ಪುಗಳಿಂದ ಯಾವುದೇ ರೀತಿಯಾದ ನಮಗೆ ನ್ಯಾಯ ಸಿಗಂಗಿಲ್ಲ. ನಮಗೆ ಮರು ಪರೀಕ್ಷೆ ಕಡ್ಡಾಯವಾಗಿ ಬೇಕು ಮತ್ತು ವಿದ್ಯಾರ್ಥಿಗಳ ಹಿತಾಸಕ್ತಿಯೇ ನಮಗೆ ಮುಖ್ಯ. ಈ ವಿದ್ಯಾರ್ಥಿಗಳ ಹಿತಾಸಕ್ತಿಯನ್ನು ಕರ್ನಾಟಕ ರಾಜ್ಯ ಸರ್ಕಾರ ತಿಳಿದು ಮರು ಪರೀಕ್ಷೆಗೆ ಆರ್ಡರ್ ಮಾಡ್ಬೇಕನ್ನುವಂತ ಒಂದು ಬೇಡಿಕೆ ನಮ್ದಿದೆ ಸರ್.
ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Irannaganachari, T V twenty Kannada news, Belagavi.
ವೀಕ್ಷಕರೇ, T V twenty Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.